ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನರಿಗಳ ಬಗ್ಗೆ ಕೆಲವು ಮಾಹಿತಿನ ತಿಳ್ಕೊಳ್ಳೋಣ. ನರಿಯನ್ನು ನಾವು ಪ್ರಯಾಣ ಮಾಡುವಾಗ ನೋಡುವುದರಿಂದ ಹೋದ ಕೆಲಸ ಕಾರ್ಯಸಿದ್ಧಿ ಅಂತ ಹೇಳ್ತಾರೆ. ವೀಕ್ಷಕರೇ, ಈ ನರಿಯು ಸರ್ವಭಕ್ಷಕ ಪ್ರಾಣಿಯಾಗಿದೆ. ಮಾಂಸ ಮತ್ತು ಸಸ್ಯವನ್ನು ತಿನ್ನುತ್ತದೆ. ಬುದ್ಧಿವಂತಿಕೆ ಮತ್ತು ಕುತಂತ್ರಕ್ಕೆ ಹೆಸರುವಾಸಿಯಾದ ಪ್ರಾಣಿ ಇದು. ನರಿ ಆಫ್ರಿಕಾ, ಯುರೋಪ್ ಹಾಗೂ ಏಷ್ಯಾ ಖಂಡಗಳಲ್ಲಿ ವ್ಯಾಪಕವಾದ ಒಂದು ಪ್ರಾಣಿ. ಅರಣ್ಯಗಳು, ಕುರುಚಲು ಪೊದೆಗಳು ಹಾಗೂ ಬಯಲು ಪ್ರದೇಶಗಳಲ್ಲಿ ಕಂಡುಬರುವಂಥ ಒಂದು ಪ್ರಾಣಿ. 8ರಿಂದ 10 ಕೆಜಿಗಳಷ್ಟು ತೂಕವಿರುವ ಇವುಗಳು ಬಿಳಿ, ಕಪ್ಪು, ಕಂದು ಬಣ್ಣಗಳನ್ನು ಹೊಂದಿರುತ್ತವೆ. ಇವುಗಳು ಬೆಳಗಿನ ಜಾವ ಮತ್ತು ಸಂಜೆಗತ್ತಲಿನ ಸಮಯದಲ್ಲಿ ಆಹಾರಕ್ಕಾಗಿ ಹೊರಡುವುದು ಇವುಗಳ ಹವ್ಯಾಸವಾಗಿದೆ. ಕೋಳಿ, ಕುರಿ, ಮೇಕೆ ಹಾಗೂ ದೊಡ್ಡ ಪ್ರಾಣಿಗಳು ತಿಂದು ಉಳಿದ ಮಾಂಸ ಇವುಗಳ ಆಹಾರ. ಇನ್ನು ಇವುಗಳು ಕಲ್ಲಂಗಡಿ ಹಣ್ಣು, ಎಲಚಿ ಹಣ್ಣು, ಕಬ್ಬು ಮುಂತಾದವುಗಳನ್ನು ತಿನ್ನುತ್ತವೆ. ಇವುಗಳ ಜೀವಿತಾವಧಿ ಬಂದು ಸುಮಾರು 12 ವರ್ಷಗಳು. ವೀಕ್ಷಕರೇ, ಈ ನರಿಗಳ ವೈಶಿಷ್ಟ್ಯಗಳು ವಿಶಿಷ್ಟವಾಗಿ ತ್ರಿಕೋನ ಆಕಾರದ ಕಿವಿಗಳು, ಒಂದು ಮೊನಚಾದ ಸ್ವಲ್ಪ ತಲೆ ಕೆಳಗಾದ ಮೂತಿ ಮತ್ತು ಉದ್ದವಾದ ಬಾಲವನ್ನು ಹೊಂದಿರುತ್ತವೆ. ಇನ್ನು ಅಂಟಾರ್ಟಿಕಾ ಖಂಡವನ್ನು ಹೊರತುಪಡಿಸಿದರೆ ಎಲ್ಲ ಖಂಡಗಳಲ್ಲೂ ಕೂಡ ನರಿಗಳು ವಾಸಿಸುತ್ತವೆ. ನರಿಯು ಅತ್ಯಂತ ಸಾಮಾನ್ಯ ಮತ್ತು ವ್ಯಾಪಕವಾದ ಜಾತಿ ಎಂದರೆ ಕೆಂಪು ನರಿ. ಇವುಗಳು ಜಾಗತಿಕ ವಿತರಣೆಯ ಕುತಂತ್ರಕ್ಕಾಗಿ ವ್ಯಾಪಕ ಖ್ಯಾತಿಯನ್ನು ಹೊಂದಿವೆ. ಪ್ರಪಂಚಾದ್ಯಂತ ಅನೇಕ ಸಮಾಜಗಳಲ್ಲಿ ಜನಪ್ರಿಯ ಸಂಸ್ಕೃತಿ ಮತ್ತು ಜಾನಪದಗಳಲ್ಲಿ ಇವುಗಳು ಪ್ರಾಮುಖ್ಯತೆಗೆ ಕೊಡುಗೆ ನೀಡಿವೆ. ಈ ನರಿಗಳು ಪ್ರತಿದಿನ ಸುಮಾರು 1 ಕೆಜಿ ಆಹಾರವನ್ನು ಸೇವಿಸುತ್ತವೆ. ಹೆಚ್ಚುವರಿ ಆಹಾರವನ್ನು ಸಂಗ್ರಹಿಸುತ್ತವೆ ಮತ್ತು ನಂತರ ಬಳಕೆಗಾಗಿ ಸಾಮಾನ್ಯವಾಗಿ ಎಲೆಗಳು, ಹಿಮ ಅಥವಾ ಮಣ್ಣಿನ ಅಡಿನಲ್ಲಿ ಹೂಳುತ್ತವೆ. ಈ ನರಿಗಳು ಬೇಟೆಯಾಡುವಾಗ ನಿರ್ದಿಷ್ಟವಾದ ನೂಕುವ ತಂತ್ರವನ್ನು ಬಳಸುತ್ತವೆ. ಭೂಪ್ರದೇಶದಲ್ಲಿ ಮರೆಮಾಡಲು ಕುಣಿಯುತ್ತವೆ ಮತ್ತು ಹೆಚ್ಚಿನ ಬಲದಿಂದ ಜಿಗಿಯುತ್ತವೆ. ಇವುಗಳು ಆಯ್ಕೆ ಮಾಡಿದ ಬೇಟೆಯ ಮೇಲೆ ಆಕ್ರಮಣ ಮಾಡುತ್ತವೆ. ಇನ್ನು ವಯಸ್ಕ ನರಿಗಳು ಒಳನುಗ್ಗುವವರ ವಿರುದ್ಧ ಮತ್ತು ರಕ್ಷಣೆಗಾಗಿ ಬೊಗಳುವುದರ ಮೂಲಕ ಎಚ್ಚರಿಸುತ್ತವೆ. ವೀಕ್ಷಕರೇ, ಮುಖ್ಯವಾಗಿ ವಿಷಯವೇನೆಂದರೆ ಹಲವಾರು ನರಿ ಪ್ರಭೇದಗಳು ತಮ್ಮ ಸ್ಥಳೀಯ ಪರಿಸರದಲ್ಲಿ ಅಳಿವಿನಂಚಿನಲ್ಲಿವೆ. ಕ್ಯಾಲಿಫೋರ್ನಿಯಾ ಚಾನೆಲ್ ದ್ವೀಪಗಳಲ್ಲಿ ಏಕಾಏಕಿ ಮತ್ತು ಸ್ಥಳೀಯವಲ್ಲದ ಯುರೋಪಿಯನ್ ಲಿಟೋಲಾರಿಸ್ ಅಂದರೆ ಬೂದು ಬಣ್ಣದ ನರಿ ಗೋಲ್ಡನ್ ಹದ್ದುಗಳಿಂದ ಬೇಟೆಯಾಡುವುದರಿಂದ ದ್ವೀಪ ನರಿಯ ಜನಸಂಖ್ಯೆ ತುಂಬ ಕಡಿಮೆಯಾಗಿದೆ ಎಂದು ಕಂಡುಬಂದಿದೆ. ಡಾರ್ವಿನ್ ಎಂಬ ಪ್ರಭೇದದ ನರಿಯೂ ಕೂಡ ತೀವ್ರವಾಗಿ ಅಳಿವಿನಂಚಿನಲ್ಲಿದೆ ಎಂದು ಕಂಡುಬಂದಿದೆ. ಕಾಡುಗಳನ್ನು ಕತ್ತರಿಸಿ ಸುಡುವುದರಿಂದ ಅವುಗಳ ಕ್ಷೀಣಿಸುತ್ತಿರುವ ಹಿನ್ನೆಲೆ ಅರಣ್ಯನಾಶದಿಂದಾಗಿ ಇಂತಹ ಜಾತಿಯ ನರಿಗಳು ಕುಗ್ಗುತ್ತಿವೆ. ಅನೇಕ ನರಿಗಳು ಮಾನವನ ಪರಿಸರಕ್ಕೆ ಚೆನ್ನಾಗಿ ಹೊಂದಿಕೊಳ್ಳುತ್ತವೆ. ಇನ್ನು ಈ ನರಿಗಳಿಗೆ ಮಾನವನಿಂದ ಅಪಾಯ ನೋಡೋದಾದರೆ, ನರಿ ಬೇಟೆಯು 16ನೇ ಶತಮಾನದಲ್ಲಿ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಹುಟ್ಟಿಕೊಂಡಿತು. ನಾಯಿಗಳೊಂದಿಗೆ ಬೇಟೆಯಾಡುವುದನ್ನು ಈಗ ಯುನೈಟೆಡ್ ಕಿಂಗ್ಡಮ್ನಲ್ಲಿ ನಿಷೇಧಿಸಲಾಗಿದೆ. ಕೆಂಪು ನರಿಗಳನ್ನು 19ನೇ ಶತಮಾನದ ಆರಂಭದಲ್ಲಿ ಕ್ರೀಡೆಗಾಗಿ ಆಸ್ಟ್ರೇಲಿಯಾಕ್ಕೆ ಪರಿಚಯಿಸಲಾಯಿತು. ಇದಷ್ಟು ನರಿಯ ಬಗ್ಗೆ ಸಣ್ಣ ಮಾಹಿತಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ RK media network Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.